ನನ್ನ ಮಗಳು ನೋಡ್ರಿ ಮಲ್ಕೊಂಡಿದ್ದಾಳು. ನಾಳೆ ಕ್ರಿಸ್ಮಸ್ ಡೇ ಐತಿ, ಹಾಗಾಗಿ ಈಕಿ santa Claus ಬಂದು ಈಕಿಗೆ ಇದನ್ನು ವಿಶ್ ನೋಡಿ ಗಿಫ್ಟ್ ಕೊಡ್ತಾನಂತಂದು ಇಲ್ಲೇ ಬಾಜುಕನೇ ಇಟ್ಕೊಂಡು ಮಲ್ಕೊಂಡಿದ್ದಾಳು. ನನಗೆ ನೋಡಬೇಡ ಅಂತ ಹೇಳಿದಾಳು. ಆಕೆಗೆ ನಿದ್ದೆ ಹತ್ತೈತಿ, ಹಾಗಾಗಿ ನಾ ಇದು ಲೆಟ್ರ್ ನೋಡಾತೇನು ಏನು ಬರ್ದಾಳು ಅಂತಂದ. Watch W A T C H watch ಅಂತ ಬರೆದಿದ್ದಾಳು. ನನಗೆ ಹೇಳಿ ಮಲ್ಕೊಂಡಿದ್ದಾಳೆ. ಇದನ್ನು santa Claus ಬಂದು ನೋಡಿ ನನಗೆ ಗಿಫ್ಟ್ ತಂದು ಕೊಡ್ತಾನಂತಂದ. ಈಕಿಗೆ ಸ್ಕೂಲ್ನಾಗ ಆಕೆ ಫ್ರೆಂಡ್ಸ್ ಹೇಳಿದಾರು, ಮತ್ತು ಇನ್ನು ಇದ್ರಾಗ ಮೊಬೈಲ್ನಾಗ ಟಿ ವ್ಯಾಗ ಎಲ್ಲಿ ನೋಡಿದಾಳೆ ನನಗೂ ಗೊತ್ತಿಲ್ಲ. ಒಟ್ಟು ಆಗಳಿಂದ ನನಗೆ ತೋರ್ಸಾನಿಲ್ಲ ಇದನ್ನು ಗಿಫ್ಟ್, ಇದನ್ನು ಕಾರ್ಡ್ ರೆಡಿ ಮಾಡಿ ಇಲ್ಲಿ ಇಟ್ಟು ಮಲ್ಕೊಳತ್ತಿಳು. ಮಲ್ಕೊಳತ್ನಾಗ ಹೇಳೇ ಮಲ್ಕೊಂಡೇಳು, ಮಮ್ಮಿ ಇದನ್ನು ಓಪನ್ ಮಾಡಿ ನೋಡಬೇಡ ಅಂತಂದ. ನಾ ಆಕಿಗೆ ನಿದ್ದೆ ಹತ್ತೈತಿ, ಈಗ ಏನು ಆಕೇನು ನೋಡಿರಂಗಿಲ್ಲ ಅಂತಂದು ನಾನು ನೋಡ್ಬೇಕಂತ ಕ್ಯೂರಿಯಾಸಿಟಿಲೇ ತೆಗೆದು ನೋಡಿ ವಾಚ್ ಐತಿ. ಈಕಿಗೆ ಯಾವಾಗ ಗೊತ್ತಾಗೋದು ಇನ್ನು santa Claus ಅವ್ನು ಬಂದು ಈಕಿಗೆ ಗಿಫ್ಟ್ ಕೊಡ್ತಾನಂತಂದು ಈಕೆ ವೇಟ್ ಮಾಡತ್ತಾಳು. ಈಕೆ ಬೆಳಿಗ್ಗೆ ಎದ್ದ ತಕ್ಷಣ ಏನು ಕೇಳ್ತಾಳು, ಈ ಕಾಗದ ಎಲ್ಲಿ ಅಂತಂದ. ಹಾಗಾಗಿ ಇದನ್ನ ಇಲ್ಲೇ ಹಿಂದ್ಗಡೆ ಇಡ್ತೀನಿ ಸೇಫಾಗಿ. ಇನ್ನು ನಾಳೆ ಬೆಳಿಗ್ಗೆ ಎದ್ದು ಏನು ಕ್ವಶನ್ ಕೇಳ್ತಾಳೆ ನೋಡೋನು. ವಿಶ್ ಅಂತೂ ಬರೆದಿಟ್ಟಿದ್ದಾಳು, santa Claus ಬಂದು ಗಿಫ್ಟ್ ಕೊಡ್ತಾನಂತಂತೇಳ್ದ. ನೋಡೋಣ ಏನ ಅಂತಾಳು, ಅದ್ರ ಮೇಲೆ ಡಿಪೆಂಡು. ಇಲ್ಲಾಂದರೆ ನಾನು ತಂದು ಕೊಡ್ತೀನಿ ಅಷ್ಟೇ. ವಾಚಿಗೆ ಆಲ್ರೆಡಿ ತಂದು ಕೊಟ್ಟಿದ್ದು ಸ್ಮಾರ್ಟ್ ವಾಚನೇ ಇತ್ತು, ಈಗ ಮತ್ತೆ ಅದನ್ನು ಮುರಿದು ಹಾಕಿದಾಳು. ಈಗ ಮತ್ತೆ ಸ್ಮಾರ್ಟ್ ವಾಚ್ ಬೇಕಂತ ನನಗೆ ಮೊನ್ನೆಯಿಂದ ಹತ್ತಿ ಬರ್ಡೇ ಗಿಫ್ಟ್ ಅದನ್ನ ಕೊಡು ಮಮ್ಮಿ ಅಂತಂದು. ನಾ ಈಗ ವಾಚ್ ಈಗ ಬೇಡ ಸದ್ಯ ಒಂದು ಕೊಡಿಸಿದ್ದು ಅದನ್ನು ಮುರಿದಿದ್ದಿ ಅಂತ ಹೇಳಾತೀನಿ. ಈಗ santa Clausಗೆ ಲೆಟ್ರ್ದಾಗ ಬರೆದಿಟ್ಟಿದ್ದಾಳು, ವಾಚ್ ಕೊಡು santa Claus ಅಂತಂದು. ಸೊ ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಆದ ನಂತರ ವಾಚನ್ನು ಗಿಫ್ಟ್ ಕೊಟ್ಟು ಬಿಡೋದು. ಇವತ್ತು ಮಾರ್ನಿಂಗ್ ಡಬ್ಬಿಗೆ ಸಾನು ಮಸಾಲ ರೈಸ್ ಮಾಡಂತಂದೇಳು, ಹಾಗಾಗಿ ಮಸಾಲ ರೈಸ್ ಮಾಡತ್ತೀನಿ. ಮಸಾಲ ರೈಸ್ಗೆ ಯಾವುದೇ ವೆಜಿಟೇಬಲ್ಸ ಪಲಾವ್ ಗತೆಗೆ ಮಾಡಬೇಡ, ಓನ್ಲಿ ಮಸಾಲ ರೈಸ್ ಇರಲಿ ಅಂತಂದೇಳು. ಹಾಗಾಗಿ ಮನ್ಯಾಗ ಹಸಿ ವಟಾಣಿ ಇದ್ದು ವಟಾಣಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಇದು ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಷ್ಟು ಮಾಡಿಟ್ಕೊಂಡೀನಿ. ಉಳ್ಳಾಗಡ್ಡಿ ಇಷ್ಟ ಹಾಕು, ಮಸಾಲೆ ಅಷ್ಟು ಹಾಕು, ವೆಜಿಟೇಬಲ್ಸ್ ಏನೂ ಬೇಡ, ಪಲಾವ್ ಥರ ಮಾಡಬೇಡ ಅಂತ ಹೇಳೇಳು. ಹಾಗಾಗಿ ಸಿಂಪಲ್ಲಾಗಿ ಮಸಾಲ ರೈಸ್ನ ಮಾಡತ್ತೀನಿ. ಈಗ ಫಸ್ಟ್ ಕುಕ್ಕರ್ನ ಬಿಸಿ ಇಟ್ಕೊಂಡು ಅದಕ್ಕೆ ಅದಾದಮೇಲೆ ತುಪ್ಪ ಹಾಕಾತೀನಿ. ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿ ಆದ ನಂತರ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ತುಪ್ಪ ಸ್ವಲ್ಪ ಮನ್ಯಾಗ ಕಡಿಮೆ ಇತ್ತು, ಹಾಗಾಗಿ ಜರ ತುಪ್ಪ ಅಷ್ಟೇ ಎಷ್ಟಿತ್ತು ಅಷ್ಟು ತುಪ್ಪ ಹಾಕಿ ಕಡಿಮೆ ಅನ್ಸಂತಲೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ಇಲ್ಲ ಆಯ್ತಂದ್ರೆ ಎಲ್ಲನೂ ತುಪ್ಪದಾಗೂ ಮಾಡ್ರೆ ನಡಿತೈತಿ. ನಮಗೆ ಜಾಸ್ತಿ ತುಪ್ಪನೂ ಇಷ್ಟ ಆಗಂಗಿಲ್ಲ, ಹಾಗಾಗಿ ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಎರಡೂ ಸಮ ಪ್ರಮಾಣದಾಗ ಹಾಕಿರ್ತೀನಿ. ಈಗ ಎಣ್ಣೆ ಕಾದ ನಂತರ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳತ್ತೀನಿ. ಇವನ್ ಜಾಸ್ತಿ ಪೂರ್ತಿ ಕೆಂಪಾಗೋ ಹಂಗನ ಫ್ರೈ ಮಾಡ್ಕೊಂಡ್ರೆ ನಡಿತೈತಿ, ಮತ್ತು ಲೈಟ್ ಮಾಡೋ ಇದನ್ನು ಫ್ರೈ ಮಾಡ್ಕೊಂಡ್ರೂ ನಡಿತೈತಿ. ಈಗ ಇದು ಫ್ರೈ ಆದ ನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದಕ್ಕೆ ಆ್ಯಡ್ ಮಾಡೋದ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿ ಇದನ್ನು ಸ್ವಲ್ಪ ಪೂರ್ತಿ ಫ್ರೈ ಆಗೋ ಹಂಗೆ ಹುರಿಯೋದ. ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಅಷ್ಟೊತ್ತನ ಇದನ್ನು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ತುಪ್ಪದಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಮಾಡ್ಕೊತ ಇರೋದು. ಒಂದು ಎರಡು ಮೂರು ನಿಮಿಷ ಇದನ್ನು ಫ್ರೈ ಆಗಕ್ಕೆ ಬಿಡೋದು. ಇದು ಕಂಪ್ಲೀಟ್ಲಿ ಫ್ರೈ ಆದ ನಂತರ ಸ್ವಲ್ಪ ಹಸಿ ಬಟಾಣಿ ಇದ್ದು ಮನ್ಯಾಗ ಇದ್ದು ಅನ್ನಂತಲೇ ಅವನಷ್ಟು ಆ್ಯಡ್ ಮಾಡತ್ತೀನಿ. ಮತ್ತು ಬಟಾಣಿ ಇಷ್ಟ ಆಗ್ತೈತಿ ನಮಗೂ ಮತ್ತು ಸಾನ್ವಿಗೆ, ಹಾಗಾಗಿ ಸ್ವಲ್ಪ ಹಸಿ ಬಟಾಣಿ ಇದ್ರಾಗ ಹಾಕತ್ತೀನಿ. ಹಸಿ ಬಟಾಣಿ ಇದ್ರೆ ಹಾಕ್ಕೊಳ್ಳೋದು, ಇಲ್ಲಾಂದ್ರೆ ನಡಿತೈತಿ. ಯಾಕಂದ್ರೆ ಇದು ನಾವು ಮಾಡತ್ತಾ ಇರೋದು ಮಸಾಲ ರೈಸ, ಇದು ಪಲಾವ್ ಅಲ್ಲ. ಹಾಗಾಗಿ ಇದು ಮನ್ಯಾಗಿತ್ತು ಅಂತ ಅನ್ನಂತಲೇ ಹಾಕ್ಕೊಂಡಿದ್ನಿ ಅಷ್ಟೆ. ಇವೆಲ್ಲನೂ ಹುರಿದಾದ ನಂತರ ನಾವೀಗ ಆಲ್ರೆಡಿ ಪೇಸ್ಟ್ ಮಾಡಿಟ್ಕೊಂಡಿದ್ದು ಅಲ್ಲ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯ್ದು, ಇದನ್ನು ಅದ್ರೊಳಗೆ ಆ್ಯಡ್ ಮಾಡೋದು. ಖಾರ ಹಾಕಂಗಿಲ್ಲ, ಹಾಗಾಗಿ ಹಸಿ ಮೆಣಸಿನ್ಕಾಯಿ ಹಾಕೋದು. ಇದನ್ನು ನಿಮಗೆ ಎಷ್ಟು ಖಾರ ತಿಂತೀರಿ ಅದ್ರ ಮೇಲೆ ಹಸಿ ಮೆಣಸಿನ್ಕಾಯಿ ನೋಡ್ಕೊಂಡು ತೊಗೊಳ್ಳೋದು. ನಮ್ಮ ಮನ್ಯಾಗ ಸ್ವಲ್ಪ ಖಾರ ಇಷ್ಟ, ಮತ್ತು ಸಾನುಗೆ ಇದ್ರ ಜೊತೆ ಕರ್ಡ್ ಅದು ಹಾಕಿದ್ನಿ ಅಂದ್ರೆ ಹಾಗಾಗಿ ತಿಂತಾಳು. ಸೊ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕೀನಿ. ಇದು ಕಂಪ್ಲೀಟಾಗಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ತನಕ ಇದನ್ನು ಫ್ರೈ ಮಾಡೋದು. ಮೆಣಸಿನ್ಕಾಯಿ ಸ್ಮೆಲ್ಲೆಲ್ಲ ಹೋಗಬೇಕು ಮತ್ತು ಅಷ್ಟೊತ್ತನ ಇದನ್ನು ಫ್ರೈ ಮಾಡೋದು. ಇದು ಫ್ರೈ ಆದ ನಂತರ ನಾವು ಇದಕ್ಕೆ ಓನ್ಲಿ ಮಸಾಲ ಪೌಡ್ರ್ ಅಂತ ಹೇಳಿದ್ನಿ, ಜೀರಾ ಪೌಡ್ರು, ಕೊರಿಯಂಡರ್ ಪೌಡ್ರು ಮತ್ತು ಸುಹಾನ ಗರಂ ಮಸಾಲ ಮತ್ತು ನಾವು ಮನ್ಯಾಗನ ಒಂದು ಮಸಾಲೆ ಎಲ್ಲ ಥರದ್ದು ಮಾಡಿ ರುಬ್ಕೊಂಡು ಇಟ್ಕೊಂಡಿದ್ದೇವೆ. ಸೊ ಆ ಮಸಾಲೆ ಸ್ವಲ್ಪ ಹಾಕಿ ಇಷ್ಟೂ ಫ್ರೈ ಮಾಡ್ಕೊಳ್ಳೋದು. ಮತ್ತು ನನ್ನ ಕಡೆ ಈಗ ಬಿರಿಯಾನಿ ಮಸಾಲ ಪೌಡ್ರ್ ಇರಲಿಲ್ಲ, ಹಾಗಾಗಿ ಅದನ್ನ ಹಾಕಲಿಲ್ಲ. ಅದಿತ್ತಂದ್ರೆ ಅದನ್ನು ಸ್ವಲ್ಪ ಹಾಕಬೇಕು ಮಸಾಲ ಬಿರಿಯಾನಿ ಪೌಡ್ರದ್ದು. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡೀನಿ. ಈಗ ಇದನ್ನು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಎಣ್ಣೆಯಾಗನ ಹುರಿಯೋದು ಇದನ್ನು. ಈಗ ಇದನ್ನು ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡಿದ ನಂತರ ಕುಕ್ಕರ್ ಬಾಯಿ ಮುಚ್ಚಲೆ ಇದನ್ನು ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಬಿಡೋದು. ಅದನ್ನು ಸಣ್ಣ ಫ್ಲೇಮ್, ಮೀಡಿಯಮ್ ಫ್ಲೇಮ್ ಇಟ್ಟು ಈ ಕಡೆ ಅಕ್ಕಿಯನ್ನು ತೊಳ್ಕೊಳತ್ತೀನಿ ನಾನು. ಇದನ್ನೇನು ಅಕ್ಕಿ ನೆನೆಸೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ತೊಳೆದು ಕುಕ್ಕರಿಗೆ ಹಾಕಿಬಿಡೋದು. ಹಾಗಾಗಿ ಈಗ ಅಕ್ಕಿ ತೊಳ್ಕೊಂಡು ಇದನ್ನು ಸ್ವಲ್ಪ ಫ್ಲೇಮ್ನ ಆಫ್ ಮಾಡಿದ್ನಿ, ಜಾಸ್ತಿ ಇದನ್ನು ಆಗಬಾರ್ದಂತಂದು. ಹಾಗಾಗಿ ಈಗ ಇದಕ್ಕೆ ನಾವು ಮಸಾಲೆಗೆ ಅಕ್ಕಿ ತೊಳೆದಿದ್ದಿರೋ ಅಕ್ಕಿನ ಇದ್ರಾಗ ಆ್ಯಡ್ ಮಾಡೋದು.
ಅಕ್ಕಿ ಆ್ಯಡ್ ಮಾಡಿ ಇದಕ್ಕೆ ನೀರನ್ನು ಈಗ ಆಲ್ರೆಡಿ ನೀರು ಹಾಕಿದ್ದೀನಿ, ನೀರು ಹಾಕಿ ಅಕ್ಕಿ ಹಾಕತ್ತೀನಿ. ಇದನ್ನೆರಡೂ ಸ್ವಲ್ಪ ಮಿಕ್ಸ್ ಮಾಡಿ ಇದಾದ ನಂತರ ನಾವು ಉಪ್ಪು ಹಾಕ್ಕೊಳ್ಳೋದು. ನಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಕುಕ್ಕರ್ನ ಕ್ಲೋಸ್ ಮಾಡಿದ್ರೆ ಆಯಿತು. ಒಂದು ಮೂರು ನಾಲ್ಕು ವಿಸಲ್ ಮಾಡಿದ್ರೆ ಆಯಿತು, ಸಿಟಿ ಹೊಡಿಸಿರ ನಮ್ದು ಮಸಾಲ ರೈಸ ರೆಡಿ ಆಗ್ತೈತಿ. ಈ ಥರನೂ ಮಸಾಲ ರೈಸ್ ಮಾಡಿ ನೋಡಿರಿ, ಭಾಳ ರುಚಿ ಇರ್ತೈತಿ, ಟೇಸ್ಟ್ ಇರ್ತೈತಿ ಮತ್ತು ಸಿಂಪಲ ಮತ್ತು ಬೆಸ್ಟ. ಗಡ್ಬಡಿಯಾಗ ಏನಾರ ಇತ್ತಂದ್ರೆ, ಗಡ್ಬಡಿಯಾಗ ಯಾರೇ ಪೌನೇರ ಮನೆಗೆ ಹೇಳಾನಿಲ್ಲ ಕ್ಯಾನಿಲ್ಲ ಬಂದಿರಂದ್ರೆ ಅವಾಗ ವೈಟ್ ರೈಸ್ ಮಾಡೋಕ್ಕಿಂತನೂ ಈ ಥರದ್ದು ರೈಸ್ ಮಾಡಿದ್ರೂ ಚಲೋ ಆಗ್ತೈತಿ, ಟೇಸ್ಟ್ ಇರ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಮ್ಮ ಸಾನ್ವಿಗೆ ವೆಜಿಟೇಬಲ್ ರೈಸ್ಗಿಂತ ಇದು ಮಸಾಲ ರೈಸ ಮತ್ತು ಇದಕ್ಕೆ ತೊಗರಿ ಬ್ಯಾಳಿದ ಅಗದಿ ಗಟ್ಟಿ ಸಾರು ಇರಬೇಕು ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾಳೆ ಇದನ್ನು. ಇವತ್ತು ಆಕಿ ನಾವು ವೆಜಿಟೇಬಲ್ ಪಲಾವ್ ಮಾಡತ್ತೀನಿ, ಆಕೆ ಬೇಡ ಮಸಾಲೆ ರೈಸ್ ಬೇಕಂತ ಹೇಳಂತಲೇ ಇದನ್ನು ಮಾಡೀನಿ. ಇದ್ರದ್ದು ಸ್ಮೆಲ್ಲು ಭಾಳ ಚಲೋ ಬರ್ತೈತಿ. ಮತ್ತು ಈಗ ನಮ್ಮದು ಮಸಾಲ ರೈಸ್ ರೆಡಿ ಆಗೈತಿ. ತಿನ್ನಾಕನು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಟೇಸ್ಟ್ ಮಾತ್ರ ಸೂಪರ್ ಆಗೈತಿ. ಈಗ ಇದನ್ನು ಮಸಾಲ ರೈಸ್ನ ಸಾನ್ವಿಗೆ ಇವತ್ತು ಸ್ಕೂಲಿಗೆ ಅಂತ ಹೇಳಿಳು, ಹಾಗಾಗಿ ಆಕೆಗೆ ಡಬ್ಬಿ ಕಟ್ಟಿ ಸ್ಕೂಲಿಗೆ ಕೊಟ್ಟು ಕಳಿಸಿದ್ನಿ. ಮತ್ತು ನಾನು ಇದನ್ನು ಬ್ಯಾಂಕಿಗೆ ತೊಗೊಂಡು ಹೋದ್ನಿ ಮಧ್ಯಾಹ್ನ ಊಟಕ್ಕೆ. ಈಗ ರಾತ್ರಿ ಊಟ ಎಲ್ಲ ಆಯಿತು, ಇನ್ನೇನು ಮಲ್ಕೋಬೇಕಂತ ಅಂತ ಅನ್ಗುಡ್ದ ರಿಯಾ ಮತ್ತು ರಿಷಿ ಎಲ್ಲ ಇಲ್ಲಿ ನಮ್ಮ ಮನೆಗೆ ಬಂದಿರು. ದಿನಾ ರಾತ್ರಿ ಹನ್ನೊಂದು ಗಂಟೆ ತನಕ ನಾವು ಮಲ್ಕೋತೇವಿ, ಇನ್ನು ಲೈಟೆಲ್ಲ ಆಫ್ ಮಾಡಿದ ನಂತರನ ಅವ್ರ ಮನೆಗೆ ಹೋಗ್ತಾರೋ, ಅಷ್ಟೊತ್ತನೂ ಇಲ್ಲೇ ಕುಂತು ದುಂಬಡಿ ಹಾಕ್ತಾರು. ಇಲ್ಲಿ ಸಾನ್ವಿಗಳು ಆಯಿ ಮಲ್ಕೋತೇನಂತ ಹಾಸಿಗೆ ಹಾಸ್ಗುಡ್ದ ಸಾನು ನಾನು ಇಲ್ಲೇ ಮಲ್ಕೋತೇನು ಅನ್ಕತನ ಅಂತಂದು ಮಲ್ಕೊಂಡೇಳು. ಈಕಿನ ನೋಡಿ ರಿಯಾನು ನಾನು ಮಲ್ಕೋತೇನಂತಂದು ಇಲ್ಲೇ ಮಲ್ಕೊಂಡು ಇಬ್ಬರು ದುಂಬಡಿ ಹಾಕ್ಕೊಂತ ಕುಂತಿರು. ರಿಯಾ ಸಾನ್ವಿನ ಬಡಿಯೋದು ಹೊಡೆಯೋದು ಮತ್ತು ಚೂಟೋದು ಹಿಂಗೆ ಮಾಡ್ಕೊತ ಕುಂತಿಳು. ಆಕಿಗೆ ಮಜಾ ಅನಿಸಿ ಅವ್ರ ಮಮ್ಮಿ ಕರ್ಯಾಕೆ ಬಂದ್ರೂ ನಾ ಬರಂಗಿಲ್ಲ, ನಾ ಇಲ್ಲೇ ಜೋ ಮಾಡ್ತೀನಿ, ಅವನ ಜೊತೆ ಇಲ್ಲೇ ಜೋ ಮಾಡ್ತೀನಿ ಅಂತ ಅನ್ಕೊಂಡು ಕುಂತಳು. ಮಲ್ಕೊ ಅಂದ್ರೆ ಮಲ್ಕೊಳ್ಳೋದಿಲ್ಲ, ಮತ್ತು ಆಮೇಲೆ ಆದ್ರೂ ಹೋಗಾಕಿನಿ, ಆದ್ರೆ ದುಂಬಡಿ ಹಾಕೋತನ ಮಾತ್ರ ನಾ ಬರಂಗಿಲ್ಲ ಬರಂಗಿಲ್ಲ ಅಂತ ಹೇಳಿ ಇಲ್ಲಿ ಚಾದರ್ದಾಗ ಹಾಸಿಗ್ಯಾಗ ದುಂಬಡಿ ಹಾಕ್ಕೊಂತ ಕುಂತು ಬಿಟ್ಟಿದ್ದಾರೆ ಇಬ್ಬರು. ಮನ್ಯಾಗ ಹುಡುಗರು ರಾತ್ರಿ ಆಗಿ ಮಲ್ಕೊಳ್ಳೋತನ ಅಂದ್ರೆ ಹಿಂಗೆ ದುಂಬಡಿ ಹಾಕ್ಕೊಂತನ ಕುಂತಿರ್ತಾವೆ. ನಿಮ್ಮ ಮನ್ಯಾಗಿನ ಹುಡುಗರು ಹಿಂಗೆ ಮಾಡ್ತಾವೆ ಅನ್ಕೋತೀವಿ, ಏನು ನಮ್ಮ ಮನ್ಯಾಗಿನ ಹುಡುಗರು ಅಷ್ಟೇ ಹಿಂಗೆ ಮಾಡ್ತಾವೋ ಏನು ಗೊತ್ತಿಲ್ಲ. ಆದ್ರೆ ಭಾಳ ಅಂದ್ರೆ ಭಾಳ ಮೂರು ಜನ ದುಂಬಡಿ ಹಾಕ್ಕೊಂತ ಕಿತ್ತಾಡ್ಕೊಂತ ಕುಂತಿರ್ತಾರೆ. ಆದ್ರೆ ಒಬ್ರಿಗೊಬ್ರು ಬಿಟ್ಟು ಮಾತ್ರ ಈ ಮೂರು ಜನ ಇರಂಗಿಲ್ಲ. ಒಂದೊಂದು ಸಲ ನಮ್ಮ ಈ ಹುಡುಗರು ಮೂರು ಜನ ಆಟ ಆಡೋದೆಲ್ಲ ನೋಡಿ ಖುಷಿ ಅನ್ನಿಸ್ತೈತಿ ಮತ್ತು ನಮ್ಮನ್ನು ನಗಸ್ತಾರೆ. ಮತ್ತು ಒಂದೊಂದು ಸಲ ಈ ಥರ ಮಾಡ್ತಾರೆ, ಇಷ್ಟು ದುಂಬಡಿ ಹಾಕ್ತಾರಂದ್ರೆ ನಮಗೆ ಕೆಟ್ಟ ಇರಿಟೇಷನ್ ಆಗ್ತೈತಿ, ಆ ಪರಿ ಮಾಡ್ತಾರೆ. ಏನೂ ಮಾಡೋಕ್ಕಾಗಂಗಿಲ್ಲ, ಎಷ್ಟು ಹೇಳಿದ್ರೂ ಇವರು ಸಣ್ಣವ್ರನ ಮತ್ತು ಹೇಳಿದ್ದನ್ನು ಕೇಳಂಗಿಲ್ಲ, ಹಾಗಾಗಿ ಏನೂ ಮಾಡೋಕ್ಕೂ ಆಗಂಗಿಲ್ಲ.
ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.